ಬಂಧುಗಳೇ ನಮಸ್ಕಾರ. ನಾನು SS Hiremath, Daarideepa ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಹಟ್ಟಿ ಚಿನ್ನದ ಗಣಿ ದೇಶದ ಚಿನ್ನ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಇದೆ. ಟನ್ನುಗಟ್ಟಲೆ ಚಿನ್ನ ತೆಗೆದು ದೇಶದ ಆರ್ಥಿಕತೆಗೆ ಈ ಗಣಿ ದೊಡ್ಡ ಕೊಡುಗೆ ಇದೆ. ಇಲ್ಲಿ ಸಾವಿರಾರು ಜನ ಕೆಲಸ ಮಾಡಿ ದೇಶದ ಅಭಿವೃದ್ಧಿಗೆ ಶ್ರಮಿಸುವ ಶ್ರಮಜೀವಿಗಳು. ಇವರು ತಮ್ಮ ಜೀವನವನ್ನು ಪಣಕ್ಕಿಟ್ಟು ಕೆಲಸ ಮಾಡುವ ಇವರು ದೇಶ ಸೇವೆ ಮಾಡುವ ಸೈನಿಕರಿಗೇನು ಕಡಿಮೆ ಇಲ್ಲ. ಸೈನಿಕರು ದೇಶ ಭದ್ರತೆಗೆ ಸೇವೆ ಸಲ್ಲಿಸಿದರೆ ಇವರು ದೇಶ ಅಭಿವೃದ್ಧಿ ಭದ್ರತೆಗಾಗಿ ತಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡುವ ಈ ಕಾರ್ಮಿಕರು ದೇಶಕ್ಕೆ ಚಿನ್ನ ಕೊಟ್ಟರು ಇವರ ಬಾಳು ತುಕ್ಕು ಹಿಡಿದ ಕಬ್ಬಿಣದಂತೆ. ಆದರೆ ಚಿನ್ನದ ಗಣಿ ಕಂಪನಿ ಇವರಿಗೆ ಸಿಗಬೇಕಿದ್ದ ಸೌಲಭ್ಯ ಕೊಡುವುದರಲ್ಲಿ ವಿಫಲವಾಗಿದೆ. ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಕೊಡದ ಆಡಳಿತ ಮಂಡಳಿ ಇದು. ಇದಕ್ಕೆ ಒಂದು ಉದಾಹರಣೆ, ಕಾರ್ಮಿಕರು ವಾಸಿಸುವ ಮನೆಗಳು ಪ್ರಾಣಿಗಳು ಕೂಡ ವಾಸಿಸಲಾರವು. ಇದಕ್ಕೆ ಕಾರ್ಮಿಕರ ಸಂಘ ಪ್ರಯತ್ನಿಸುತ್ತಿದ್ದರೂ ಪ್ರಾಮಾಣಿಕ ಪ್ರಯತ್ನ ಕೊರತೆ ಎದ್ದು ಕಾಣುತ್ತೆ ಅಂತ ಕಾರ್ಮಿಕರ ಅಭಿಪ್ರಾಯ. ಇನ್ನಾದರೂ ಹೆಚ್ಚು ಪ್ರಯತ್ನ ಮಾಡಲಿ ಎಂದು ಕಾರ್ಮಿಕರ ಅಳಲು. ಹಾಗಂತ ಕಾರ್ಮಿಕರು ಮುಖಂಡರು ಪ್ರಯತ್ನ ಇಲ್ಲ ಅಂತ ಇಲ್ಲ, ಅವರು ಸತತ ಪ್ರಯತ್ನ ಇದೆ. ಆದರೆ ಇವರಿಗೆ ಸ್ಥಳೀಯ MLA ಹಾಗೂ ಇತರ ರಾಜಕಾರಣಿಗಳ ಸಂಪೂರ್ಣ ಸಹಕಾರ ಸಿಗುತ್ತಿಲ್ಲ. ಇವರ ಕತೆ ಇಷ್ಟ ಆದರೆ ಇನ್ನು ಹಟ್ಟಿ ನಾಡಿನ ಜನತೆಯ ಕಥೆಯೇ ಬೇರೆ. ದೇಶಕ್ಕೆ ಚಿನ್ನ ಕೊಡುವ ನಾಡಿನಲ್ಲಿದ್ದರೂ ಚಿನ್ನದ ಮೇಲೆ ನಡೆಯುವ ಜನ ನೀವು ಅಂತ ಕರೆಸಿಕೊಂಡರೂ ಇವರ ಗೋಳು ಕೇಳುವವರೇ ಇಲ್ಲ. ಇತ್ತ ಕಂಪನಿ ಸಹಾಯವಿಲ್ಲ ಮತ್ತು ಆರಿಸಿ ಬಂದ MLAಗಳ ಸಹಕಾರವೂ ಇಲ್ಲ. ರಾಜಕಾರಣಿಗಳು ಹಟ್ಟಿ ಜನರ ಓಟಿಗಾಗಿ ಮಾತ್ರ ಸೀಮಿತ ಆಗಿದ್ದಾರೆ. ಇದಕ್ಕೆ ನಮ್ಮ ಊರಿನ ಜನರು ಕಾರಣಭೂತರು. ಒಗ್ಗಟ್ಟಿನ ಕೊರತೆ ಮತ್ತು ಸ್ಥಳೀಯರು ಯಾರು MLAಗೆ ನಿಲ್ಲದಿರುವುದು ಹೀಗಿರುವಾಗ ಸ್ಥಳೀಯ ಕಂಪನಿ ತನ್ನ ನೆರೆ ಊರನ್ನು ಅಭಿವೃದ್ಧಿ ಮಾಡುವ ಜವಾಬ್ದಾರಿಯಾಗಿದೆ. ಆದರೆ ಕಂಪನಿಯ ಕಾರ್ಯತೃಪ್ತಿದಾಯಕ ಇಲ್ಲ. ಹಾಗಂತ ಕಲ್ಯಾಣ ಕೆಲಸ ಮಾಡುತ್ತಿಲ್ಲ ಅಂತ ಇಲ್ಲ. ಹಟ್ಟಿಗೆ ಮೂಗಿಗೆ ತುಪ್ಪ ಸವರುವ ಹಾಗೆ ಸ್ಥಳೀಯರಿಗೆ ಸಹಾಯ ಮಾಡಿ ಸಮಾಜ ಕಲ್ಯಾಣಕ್ಕೆ ಬಳಸುವ ಹಣವನ್ನು ಬೇರೆ ಕಡೆ ನೀಡುತ್ತಾ ಸ್ಥಳೀಯ ಗ್ರಾಮಕ್ಕೆ ವಂಚನೆ ಮಾಡುವುದು ಮುಂದುವರೆದಿದೆ. ಇದಕ್ಕೆ ಕಾರಣ ನಮ್ಮ ಕಾರ್ಮಿಕ ಮುಖಂಡರು. ಅವರು ಕೇವಲ ಕಾರ್ಮಿಕರಿಗೆ ಮಾತ್ರ ಮತ್ತು ಕಂಪನಿ ವ್ಯಾಪ್ತಿಗೆ ಮಾತ್ರ ಸೀಮಿತರಾಗಿ ಬಿಟ್ಟಿದ್ದಾರೆ. ಇನ್ನಾದರೂ ನಿಮ್ಮದೇ ಆದ ಪಟ್ಟಣಕ್ಕೆ ಶ್ರಮಿಸಿ, ಯಾಕೆಂದರೆ ಹಟ್ಟಿ ಜನತೆ ಈ ಕಂಪನಿ ಈ ಮಟ್ಟಕ್ಕೆ ಬೆಳೆಯಲು ಸ್ಥಳೀಯರು ಅನೇಕ ತ್ಯಾಗ ಮಾಡಿದ್ದಾರೆ.
ತಮ್ಮ ಜಮೀನನ್ನು ಕೂಡ ನೀಡಿದ್ದಾರೆ. ಹೀಗಿರುವಾಗ ಕಂಪನಿ ಮತ್ತು ಊರು ಎರಡು ನಿಮ್ಮದಲ್ಲವೇ? ಇಷ್ಟು ವಂಚಿತ ಊರಾದರೂ ಈ ಹಟ್ಟಿ ಶಿಕ್ಷಣದಲ್ಲಿ ಮುಂಚೂಣಿಯಲ್ಲಿದೆ. ಇಲ್ಲಿಯ ಜನ ಯಾವುದೇ ರಂಗನಾಡಿನಲ್ಲಿ ತಮ್ಮ ಪ್ರತಿಭೆ ಚೆಲ್ಲಿದ್ದಾರೆ. ಇದು ಹೆಮ್ಮೆಯ ವಿಷಯವಾದರೂ ಕೆಲ ಯುವಕರು ದಾರಿ ತಪ್ಪುವುದಲ್ಲಿಯೂ ಮುಂದೆ ಎಂದು ಹೇಳುವ ವಿಷಾದವೆನಿಸುತ್ತೆ. ಅಲ್ಲದೆ ಹಟ್ಟಿಗೆ ಪ್ರಮುಖ ತೊಂದರೆಗಳಲ್ಲಿ ಕುಡಿಯುವ ನೀರು ಮತ್ತು ಆಸ್ಪತ್ರೆ, ಇಂಥ ಮೂಲಭೂತ ಅವಶ್ಯಕತೆಗಳನ್ನು ಕಲ್ಪಿಸುವಲ್ಲಿ ಸರ್ಕಾರ ನಿರ್ಲಕ್ಷ್ಯ ವಹಿಸಲು ಕಾರಣ ಈ ಕಂಪನಿಯೇ. ಉದಾಹರಣೆಗೆ, ಕಂಪನಿಯಲ್ಲಿ ಎಲ್ಲ ಸೌಲಭ್ಯ ಇರುವ ಆಸ್ಪತ್ರೆ ಇದ್ದರೂ ಅದು ಹಟ್ಟಿಯ ಜನರಿಗೆ ಹೇಳಿಕೊಳ್ಳುವಷ್ಟು ಸೇವೆ ನೀಡುತ್ತಿಲ್ಲ. ಯಾರೇ ಚಿಕಿತ್ಸೆಗೆ ಹೋದರೆ ಪ್ರಥಮ ಚಿಕಿತ್ಸೆ ನೀಡುತ್ತಲೇ ಬೇರೆ ಆಸ್ಪತ್ರೆಗೆ ರೆಫರ್ ಮಾಡುತ್ತಾ ಜನರಿಗೆ ಭಯವಾಗುವ ಹಾಗೆ ವರ್ತಿಸಿ ಅಲ್ಲಿಂದ ಬೇಗ ಹೊರಕಳಿಸುವ ಪ್ರವೃತ್ತಿ ನಿಲ್ಲಬೇಕು. ಹಾಗೂ ಈ ಆಸ್ಪತ್ರೆ ಇರುವುದರಿಂದ ಸರ್ಕಾರ ಹಟ್ಟಿಗೆ ಹೈಟೆಕ್ ಆಸ್ಪತ್ರೆಗೆ ಸಹಕಾರ ನೀಡುತ್ತಿಲ್ಲ. ಹೀಗೆ ಅನೇಕ ಸೌಲಭ್ಯದಿಂದ ವಂಚಿತಗೊಂಡ ಊರು ಹಟ್ಟಿ ಆಗಿದೆ. ಹಾಗಂತ ಊರಿನ ಪ್ರಮುಖರು, ಸಂಘಟನೆಗಳು ಹೋರಾಟ ನಿಲ್ಲಿಸಿಲ್ಲ. ಇನ್ನೂ ದಿಟ್ಟ ಹೋರಾಟ ಅವಶ್ಯಕತೆ ಇದೆ. ಇಲ್ಲಿಯ ಜನತೆಗೆ ಶಕ್ತಿ ಇದೆ, ಅದಕ್ಕೆ ಶಕ್ತಿ ತುಂಬುವ ವ್ಯಕ್ತಿ ಕೊರತೆ ಇದೆ. ಅದಕ್ಕೆ ಒಂದಾಗಿ ನೀವು ಆರಿಸಿ ಕಳಿಸಿದ ವ್ಯಕ್ತಿಗಳನ್ನು ಸರಿಯಾಗಿ ಬಳಸಿಕೊಳ್ಳಿ ಅಂತ ಹೇಳುತ್ತಾ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಬಂಧುಗಳಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ನಮಸ್ಕಾರ.